মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya 199. ಹಿಂದಿನ ಧ್ವನಿಯ ತೊಡಗಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಸ್ವಾಮೀಜಿಗೆ ದೆಹಲಿಯಲ್ಲಿ ಸೋದರ ಸನ್ಯಾಸಿಗಳ ಗುರುಭಾಯಿಗಳ ಅನಿರೀಕ್ಷಿತ ಭೇಟಿಯಾದಾಗ ಸ್ವಾಮೀಜಿ ಈಗ ಖಡಾಖಂಡಿತವಾಗಿ ಹೇಳ್ತಾರೆ, ನಾನು ಮಾಡುವಂಥ ಕೆಲಸ ತುಂಬ ಇದೆ, ನನ್ನನ್ನು ಯಾರೂ ಹಿಂಬಾಲಿಸಬೇಡಿ, ನನ್ನನ್ನು ಯಾರಾದರೂ ಹಿಂಬಾಲಿಸಿದ್ರೆ ಒಳ್ಳೇದಾಗೋದಿಲ್ಲ ಅಂತ ಹೇಳ್ತಾ ಇದೋ ನಾ ಹೊರಟೆ ಅಂತ ಸ್ವಾಮೀಜಿ ಹೊರಟರು. ಈಗ ಅದರ ಮುಂದುವರೆದ ಭಾಗ. ಅವರ ಮಾತಲ್ಲಿ ವ್ಯಕ್ತವಾದಂತಹ ದೃಢ ನಿರ್ಧಾರವನ್ನು ಗಮನಿಸಿದಂತಹ ಸೋದರ ಸನ್ಯಾಸಿಗಳಿಗೆಲ್ಲ ಆಶ್ಚರ್ಯ ಆಯಿತು. ಆಶ್ಚರ್ಯಚಕಿತರಾಗಿ ಹೇಳ್ತಾರೆ, ನರೇನ್, ನಿಜಕ್ಕೂ ನೀನಿಲ್ಲಿರೋದು ನಮಗೆ ಗೊತ್ತಿರಲಿಲ್ಲಪ್ಪ. ನಾವು ದೆಹಲಿಯನ್ನು ನೋಡಲು ಇಲ್ಲಿಗೆ ಬಂದ್ವಿ ಅಷ್ಟೆ. ಆದರೆ ಇಲ್ಲಿಗೆ ಬಂದಾಗ ನಮಗೆ ಗೊತ್ತಾಗಿದ್ದು ಇಲ್ಲೊಬ್ಬರು ಸ್ವಾಮಿ ವಿವಿಧಿಶಾನಂದ ಅನ್ನೋ ಹೆಸರಿನ ಇಂಗ್ಲಿಷ್ ಮಾತನಾಡುವಂಥ ಸ್ವಾಮಿಗಳಿದ್ದಾರೆ ಅಂತ. ಅವರು ಯಾರಿರ್ಬೋದು ಅಂತ ನೋಡಬೇಕು ಅನ್ನೋ ಕುತೂಹಲದಿಂದ ನಾವು ಬಂದ್ವೇ ಹೊರತು ನಿನ್ನನ್ನು ಭೇಟಿಯಾಗೋದಕ್ಕಲ್ಲಪ್ಪ. ಇಲ್ಲಿ ನೋಡಿದ್ರೆ ನೀನು ಭೇಟಿಯಾದೆ ಅಂತ ತಿಳಿಸಿರು. ಈಗ ಸ್ವಾಮೀಜಿ ಸ್ವಲ್ಪ ಸಮಾಧಾನಗೊಂಡು ಹೇಳ್ತಾರೆ. ಈ ಗುರುಭಾಯಿಗಳ ಮಾತಿಂದ ಸ್ವಾಮೀಜಿ ತಮ್ಮ ಹೆಸರನ್ನ ಸ್ವಾಮಿ ವಿವಿಧಿಶಾನಂದ ಅಂತ ಹೇಳಿಕೊಂಡಿರ್ಬೋದು ಅಂತ ನಾವಿಲ್ಲಿ ಅರ್ಥೈಸ್ಕೊಳ್ಬೋದು. ಸನ್ಯಾಸ ಸ್ವೀಕಾರ ಮಾಡಿದಾಗ ಅವರವರು ತಮ್ಮ ಹೆಸರನ್ನ ಸ್ವಾಮಿ ವಿವೇಕಾನಂದರು ಅಂತ ಇಟ್ಕೊಂಡಿದ್ರು. ಈ ಹೆಸರು ಅವರ ಆಪ್ತರು ಯಾರಿಗೂ ಕೂಡ ಇನ್ನೂ ರೂಢಿಯಾಗಿರಲಿಲ್ಲ. ಯಾಕೆ ಗೊತ್ತೇನೋ? ಯಾಕೆ ಅಂದರೆ ಈ ಸನ್ಯಾಸಿಗಳೆಲ್ಲ ಇನ್ನೂ ತಮ್ಮ ಪೂರ್ವಾಶ್ರಮದ ಹೆಸರಿಂದಲೇ ಕರೆದುಕೊಳ್ತಿದ್ದಾರೆ. ಅವರ ಪಾಲಿಗೆ ಸ್ವಾಮೀಜಿ ಇನ್ನು ನರೇನ್ ಭಾಯ್ ಅಷ್ಟೆ. ಇನ್ನು ವಿವಿಧಿಶಾನಂದ ಅನ್ನೋ ಹೆಸರಂತೂ ಅವರು ಕೇಳೇ ಇರೋದಕ್ಕೆ ಸಾಧ್ಯ ಇಲ್ಲ. ಹಾಗಿದ್ದಾಗ ಇಂಗ್ಲಿಷ್ ಮಾತನಾಡುವಂಥ ಸನ್ಯಾಸಿ ಅದು ಯಾರಿರ್ಬೋದು ಅಂತ ನೋಡೋದಕ್ಕಾಗಿ ಬಂದ್ವಿ ಅಂತ ಹೇಳಿದಾಗ ಸ್ವಾಮೀಜಿಗೂ ಇದು ಸತ್ಯ ಇರ್ಬೋದು ಅಂತ ಅನ್ನಿಸ್ತು. ಈಗ ನರೇಂದ್ರನೇ ಆಗಿರಬೇಕು ಅಂತಲೂ ಅಂದ್ಕೊಂಡ್ರು. ನೋಡಿದ್ರೆ ಅಲ್ಲಿದ್ದದ್ದು ನರೇಂದ್ರ. ಸ್ವಾಮೀಜಿ ನಾನಿನ್ನು ಹೊರಟೆ ಅಂತ ಹೇಳಿದ್ದಾದರೂ ದೆಹಲಿಯಲ್ಲೇ ಇನ್ನು ಕೆಲವು ದಿನ ಉಳ್ಕೊಂಡ್ರು. ಊಟದ ವೇಳೆಯಲ್ಲಿ ಮಾತ್ರ ಸ್ವಾಮೀಜಿ ಹಾಗೂ ಅವರ ಸೋದರ ಸನ್ಯಾಸಿಗಳು ಸೇಠ್ ಶ್ಯಾಮ್ಲಾಲ್ ದಾಸನ ಮನೆಯಲ್ಲಿ ಒಟ್ಟಾಗಿ ಸೇರ್ತಿದ್ರು. ದೆಹಲಿಯಲ್ಲಿ ಸ್ವಾಮೀಜಿ ತಮ್ಮ ಗಂಟಲ ತೊಂದರೆಯೊಂದರ ಸಂಬಂಧವಾಗಿ ಅಲ್ಲಿನ ಪ್ರಸಿದ್ಧ ಬಂಗಾಳಿ ವೈದ್ಯನಾಗಿದ್ದಂತಹ ಡಾಕ್ಟರ್ ಹೇಮಚಂದ್ರ ಸೇನ್ ಅನ್ನೋನನ್ನ ಕಂಡು ಬಂದಿದ್ರು. ಅದ್ಯಾಕೋ ಈತ ಸ್ವಾಮೀಜಿಯ ವಿಷಯದಲ್ಲಿ ಸಂಪೂರ್ಣ ವಿರುದ್ಧವಾಗ್ಬಿಟ್ಟಿದ್ದ. ಅಲ್ದಲೇ ಅಖಂಡಾನಂದರ ಹತ್ರ ಹೇಳ್ತಾನೆ, ಸ್ವಾಮೀಜಿ ಬಗ್ಗೆ ತುಂಬ ಹಗುರವಾಗಿ ಮಾತನಾಡ್ತಾನೆ. ಇದಾದ ಕೆಲವು ದಿನಗಳ ಬಳಿಕ ಅವನು ಅಖಂಡಾನಂದರನ್ನ ಗಮನಿಸ್ತಾ ಮತ್ತೊಮ್ಮೆ ಸ್ವಾಮೀಜಿಯನ್ನ ಭೇಟಿ ಮಾಡೋದಕ್ಕೆ ಇಚ್ಛೆಯನ್ನು ವ್ಯಕ್ತಪಡಿಸ್ದ. ಒಂದು ಸಂಜೆ ಸ್ವಾಮೀಜಿ ಹಾಗೆ ಅವರ ಸೋದರ ಸನ್ಯಾಸಿಗಳು ತನ್ನ ಮನೆಗೆ ಆಹ್ವಾನಿಸ್ದ. ಜೊತೆಗೆ ಹಲವಾರು ಕಾಲೇಜು ಪ್ರಾಧ್ಯಾಪಕರನ್ನು ಅಲ್ಲಿಗೆ ಆಹ್ವಾನಿಸ್ದ. ಎಲ್ಲರೂ ಸೇರಿದರೆ. ಈ ಸಂದರ್ಭದಲ್ಲಿ ದೊಡ್ಡದೊಂದು ಚರ್ಚೆ ಪ್ರಾರಂಭ ಆಯಿತು. ಸುಶಿಕ್ಷಿತರಾದಂತಹ ಇವರು ಸ್ವಾಮೀಜಿಯನ್ನು ಹಲವಾರು ವಿಷಯಗಳ ಬಗ್ಗೆ ಆಳವಾಗಿ ಪ್ರಶ್ನೆ ಮಾಡಿದ್ರು. ಸ್ವಾಮೀಜಿ ತಮ್ಮ ಸಹಜ ವಾಗ್ವೈಖರಿಯಿಂದ, ವಿದ್ವತ್ಪೂರ್ಣ ಉತ್ತರಗಳಿಂದ ಎಲ್ಲರ ಮೇಲೂ ಪ್ರಭಾವವನ್ನು ಬೀರ್ಬಿಟ್ರು. ಸ್ವಾಮೀಜಿಯ ವಾಗ್ವೈಖರಿ ಅಷ್ಟು ಜೋರಿತ್ತು. ವಿದ್ವತ್ಪೂರ್ಣ ಉತ್ತರಗಳು ಎಲ್ಲರ ಮೇಲೂ ಪ್ರಭಾವ ಬೀರ್ತು. ಸ್ವಾಮೀಜಿ ಹಾಗೆ ಅವರ ಗುರುಭಾಯಿಗಳಿಂದ ವಿಶೇಷವಾಗಿ ಆಕರ್ಷಿತನಾದಂತಹ ಡಾಕ್ಟರ್ ಸೇನ್ ಸ್ವಾಮೀಜಿಯನ್ನ ಮರುದಿನ ತನ್ನ ಮನೆಗೆ ಪ್ರೀತಿಪೂರ್ಣ ಭಕ್ತಿಪೂರ್ಣ ಔತಣಕ್ಕೆ ಅಂತ ಆಹ್ವಾನ ಕೊಟ್ಟ. ನಂತರ ಕೆಲವೇ ಕೆಲವು ದಿನಗಳಲ್ಲಿ ಸೋದರಿ ಸನ್ಯಾಸಿಗಳೆಲ್ಲ ಒಬ್ಬೊಬ್ಬರಾಗಿ ದೆಹಲಿಯಿಂದ ಹೊರಟರು. ಬ್ರಹ್ಮಾನಂದರು, ತುರಿಯಾನಂದರು ಪಂಜಾಬಿನ ಕಡೆಗೆ ಹೊರಟರು. ಶಾರದಾನಂದರು ಯಟಾವಾ ಅನ್ನೋ ಜಾಗಕ್ಕೆ ಹೊರಟರು. ಶಾರದಾನಂದರ ಅನಾರೋಗ್ಯ ಪೀಡಿತರಾಗಿದ್ದರಿಂದ ಅವ್ರ ಜೊತೆಗೆ ಕೃಪಾನಂದರು ಕೂಡ ಹೊರಟರು. ಅಖಂಡಾನಂದರು ಈಗ ಬೃಂದಾವನದ ಕಡೆಗೆ ಹೊರಟಿದ್ದಾರೆ. ಆದರೆ ತಾವು ಮಾತ್ರ ಸ್ವಾಮೀಜಿಯ ಬೆನ್ನು ಬಿಡಲಾರೆವು ಅಂತ ಮನಸ್ಸಿನಲ್ಲೇ ನಿರ್ಧರಿಸಿರಬೇಕು. ಸ್ವಾಮೀಜಿ ಈಗ ರಾಜಪುತಾನಕ್ಕೆ, ಈಗಿನ ರಾಜಸ್ಥಾನಿಗೆ ಹೊರಟಿದ್ದಾರೆ. ಅವರು ಯಾವ ಕಡೆಗೆ ಹೊರಟಿದ್ದಾರೆ ಅನ್ನೋದು ಅವರ ಗುರುಭಾಯಿಗಳಿಗೆ ತಿಳಿದು ಬಂದ್ಬಿಡ್ತು. ಅವರನ್ನು ಹಿಂಬಾಲಿಸೋ ಇಚ್ಛೆ ಇದ್ದೇ ಇತ್ತು, ಆದರೆ ಅವರನ್ನು ಹಿಂಬಾಲಿಸೋದಕ್ಕೆ ಧೈರ್ಯ ಮಾಡುವಂಥ ಸಾಧ್ಯತೆ ಇರಲಿಲ್ಲ. ಯಾಕೆ? ಈಗಾಗಲೇ ಸ್ವಾಮೀಜಿ ಖಡಾಖಂಡಿತವಾಗಿ ಹೇಳಿಬಿಟ್ಟಿದ್ದಾರೆ. ತಮ್ಮ ನಾಯಕನಾದಂತಹ ನರೇಂದ್ರನ ಹೃದಯ ತಾವು ಪೂರೈಸಿ ಬಂದಂಥ ದಿವ್ಯೋದ್ದೇಶದ ಸಾಧನೆಗಾಗಿ ತೀವ್ರ ವ್ಯಾಕುಲಗೊಂಡಿದೆ. ಹಾಗೆ ಅವರನ್ನು ಶ್ರೀರಾಮಕೃಷ್ಣರೇ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ ಅನ್ನೋದು ಅವರ ಭಾವ. ಹಾಗಾಗಿ ಜಗನ್ಮಾತೆಯ ಇಚ್ಛೆಯ ಹಾಗೆ ಅವರನ್ನೀಗ ಇನ್ನಷ್ಟಕ್ಕೆ ಬಿಟ್ಟು ಬಿಡಬೇಕು, ಅವರಷ್ಟಕ್ಕೆ ಅವರನ್ನು ಇಡೋದಕ್ಕೆ ಬಿಟ್ಬಿಡಬೇಕು ಅಂತ ಅವರೆಲ್ಲರಿಗೂ ಕೂಡ ಈಗ ಮನವರಿಕೆಯಾಯಿತು. ಹನಿಗೂಡಿದ ಕಂಗಳಿಂದ, ಭಾರವಾದ ಹೃದಯದಿಂದ ಅವರೆಲ್ಲ ತಮ್ಮ ಪ್ರೀತಿಯ ನರೇಂದ್ರನನ್ನು ಬೀಳ್ಕೊಟ್ರು. ಆದರೆ ಸ್ವಾಮೀಜಿ ಮಾತ್ರ ಸಂತೋಷ ಚಿತ್ತರಾಗಿ ತಮ್ಮ ಹೃದಯದ ಕೊನೆಯ ಬಂಧನವಾದಂತಹ ಸೋದರ ಸನ್ಯಾಸಿಗಳ ಪ್ರೀತಿಯಿಂದ ಬಿಡಿಸ್ಕೊಂಡು ಪರಿವ್ರಾಜಕರಾಗಿ ಈಗ ಮುನ್ನಡೀತಾ ಇದ್ದಾರೆ ಸ್ವಾಮೀಜಿ. ಅವರೀಗ ಧಮ್ಮ ಪದದ ಸಾಲುಗಳು ನೆನಪಾಗ್ತಾ ಇದೆ. ಏನದು? ಅದನ್ನು ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.